ಆತ್ಮೀಯ Kannada Planet ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ harshakumar kugwe. ನಾವು ಕರ್ನಾಟಕದ ಪ್ರಾಚೀನ ಬೌದ್ಧ ನೆಲೆಗಳು ಅನ್ನುವ ಒಂದು ವಿಶೇಷ ವಿಡಿಯೋ ಸರಣಿ ನೀವು ಕನ್ನಡ ಪ್ಲಾನೆಟ್ನಲ್ಲಿ ನೋಡ್ತಾ ಇದ್ದೀರಾ. ಈ ಸಲ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಸನ್ನತಿ ಕನಗನಹಳ್ಳಿ ಪ್ರಾಚೀನ ಬೌದ್ಧ ನೆಲೆಯ ಕುರಿತು ಒಂದಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಈ ಸನ್ನತಿಯಲ್ಲಿರುವ ಪ್ರಾಚೀನ ಬೌದ್ಧ ನೆಲೆಯ ಬಗ್ಗೆ, ಅಲ್ಲಿರುವಂತಹ ಒಂದು ವಿಶ್ವ ಪ್ರಸಿದ್ಧ ಅಂತ ಹೇಳ್ಬೋದು, ಅಲ್ಲಿರೋ ಆ ಸ್ತೂಪದ ಬಗ್ಗೆ ಬಹಳಷ್ಟು ವಿಷಯಗಳನ್ನು ನಾವು ಮಾತಾಡ್ಬೋದು. ಇವತ್ತಿನ ಕಂತಿನಲ್ಲಿ ನಾವು ಈ ಸನ್ನತಿ ಕನಗನಹಳ್ಳಿ ಬೌದ್ಧ ನೆಲೆ, ಪ್ರಾಚೀನ ಬೌದ್ಧ ನೆಲೆ ಯಾವ ರೀತಿಯಾಗಿ ಬೆಳಕಿಗೆ ಬಂತು, ಹೇಗೆ ಪತ್ತೆಯಾಯಿತು ಅನ್ನುವ ಸಂಬಂಧಪಟ್ಟ ಹಾಗೆ, ಅಂದರೆ ಸನ್ನತಿಯ ಸಂಶೋಧನೆಯ ಇತಿಹಾಸವನ್ನು ಒಂದಷ್ಟು ನೋಡ್ಕೊಂಡು ಬರೋಣ. ಮೊಟ್ಟ ಮೊದಲು ಇಲ್ಲಿ ಸನ್ನತಿಯಲ್ಲಿ ಒಂದು ಬೌದ್ಧ ನೆಲೆ ಇತ್ತು ಅನ್ನುವ ವಿಷಯವನ್ನು ಲೋಕಕ್ಕೆ ತಿಳಿಸಿದವರು ಕಪಟ್ರಾಳ ಕೃಷ್ಣರಾವ್ ಅನ್ನುವ ಹಿರಿಯ ಕನ್ನಡದ ಸಾಹಿತಿ ಮತ್ತು ಸಂಶೋಧಕರಾಗಿದ್ದವರು. ಇವರು ನಂತರದಲ್ಲಿ ಪ್ರಸಿದ್ಧವಾದಂಥ ಚಂದ್ರವಳ್ಳಿ ಆ ನೆಲೆಯ ಬಗ್ಗೆ, ಪ್ರಾಚೀನ ನೆಲೆಯ ಬಗ್ಗೆ ಕೂಡ ಭಾಳಷ್ಟು ಸಂಶೋಧನೆಯನ್ನು ಮಾಡಿದವರು. ಇವರು ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿನಲ್ಲಿ ಒಂದು ಲೇಖನವನ್ನು ಬರೀತಾರೆ. ಆ ಲೇಖನ ಯಾವುದ್ರ ಬಗ್ಗೆಪ್ಪ ಅಂತ ಹೇಳಿದರೆ, ಇವತ್ತು ಸನ್ನತಿಯಲ್ಲಿರುವಂತಹ ಚಂದ್ರಲಾಂಬ ದೇವಸ್ಥಾನ, ಅದನ್ನು ಚಂದ್ರಲಾ ಪರಮೇಶ್ವರಿ ದೇವಸ್ಥಾನ ಅಂತ ಹೇಳಿ ಇತ್ತೀಚೆಗೆ ಹೊಸದಾಗಿ ನೇಮಕ ಮಾಡಿದ್ದಾರೆ. ಮೂಲತಃ ಅದು ಚಂದ್ರಲಾಂಬ ದೇವಸ್ಥಾನ. ಅದು ಸುಮಾರು ಎಂಟು ಒಂಬತ್ತನೇ ಶತಮಾನದ ಒಂದು ದೇವಸ್ಥಾನ, ಅಂದರೆ ರಾಷ್ಟ್ರಕೂಟರ ಕಾಲದಲ್ಲಿ ಕಟ್ಟಿದಂತಹ ದೇವಸ್ಥಾನ ಅಂತ ಹೇಳ್ತಾರೆ.
ಈ ದೇವಸ್ಥಾನದ ಬಗ್ಗೆ ಸಂಶೋಧನೆ ಮಾಡಿ ಒಂದು ಲೇಖನವನ್ನು ಬರೆಯುವಾಗ ಕಪಟ್ರಾಳ ಕೃಷ್ಣರಾವ್ ಅವರಿಗೆ ಆ ದೇವಸ್ಥಾನದ ಪ್ರಾಂಗಣದ ಒಳಗೆ ಮತ್ತು ಹೊರಭಾಗದಲ್ಲಿ ಹಲವಾರು ಬೌದ್ಧ ಸ್ಮಾರಕಗಳು, ಬೌದ್ಧ ಶಿಲಾ ಪಟ್ಟಿಕೆಗಳು, ಅಂದರೆ ಒಂದು ಸ್ಲ್ಯಾಬ್ ಅಂತ ಕರೀತಾರೆ, ಆ ರೀತಿಯ ಒಂದು ಚಪ್ಪಡಿ ಕಲ್ಲಿನಲ್ಲಿ, ಅಂದರೆ ಸುಣ್ಣದ ಕಲ್ಲಿನಲ್ಲಿ ಕಡೆದಿರ್ತಕ್ಕಂತಹ ಶಿಲ್ಪಕಲೆಯ ಹಲವಾರು ಆಕೃತಿಗಳು, ರಚನೆಗಳು ಅಲ್ಲಿ ಕಂಡು ಬಂದಿದ್ವು. ಅದೇ ರೀತಿಯಲ್ಲಿ ಆ ದೇವಸ್ಥಾನದ, ಅಂದರೆ ಮೊದಲಿದ್ದಂತಹ ಚಂದ್ರಲಾಂಬ ದೇವಸ್ಥಾನದ ಒಂದು ಆಕೃತಿ ಕೂಡ ಅಲ್ಲಿ ಒಳಗಡೆ ಕೂಡ ಹಲವಾರು ಬೌದ್ಧ ರೂಪದಲ್ಲಿ ಇದ್ದಂತಹದ್ದು ಕಾಣ್ತು. ಹಾಗಾಗಿ ಇಲ್ಲಿ ಒಂದು ಬೌದ್ಧ ನೆಲೆ ಇತ್ತು ಅನ್ನುವ ಒಂದು ಅಭಿಪ್ರಾಯಕ್ಕೆ ಅವರು ಬಂದು ತಮ್ಮ ಲೇಖನದಲ್ಲಿ ಬರೀತಾರೆ. ಇದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ. ನಂತರದಲ್ಲಿ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿನಲ್ಲಿ ಮೈಸೂರಿನ ಹಿಸ್ಟ್ರಿ ಆ್ಯಂಡ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನಲ್ಲಿ ಇದ್ದಂತಹ ಎಸ್ ನಾಗರಾಜು ಅವರು ಅಲ್ಲಿಗೆ ಹೋಗಿ ಒಂದಷ್ಟು ಸಂಶೋಧನೆ ಮಾಡ್ತಾರೆ. ಅವರ ಹಲವಾರು ಸಂಶೋಧನೆಗಳ ಏನು ವಿಷಯಗಳನ್ನು ತಿಳ್ಕೊಂಡು ಅವರ ಗುರುಗಳಾಗಿದ್ದ ಡಾಕ್ಟರ್ ಎಂ ಶೇಷಾದ್ರಿ ಅವರು ಕೂಡ ಹೋಗ್ತಾರೆ. ಸೊ ಇಬ್ಬರು ಜೊತೆಗೆ ಹೋಗಿ ಅಲ್ಲಿ ಇನ್ನಷ್ಟು ಆಳವಾದ ಸಂಶೋಧನೆಯನ್ನು ಮಾಡಿದ ಮೇಲೆ ಅವರಿಗೆ ಬಹಳ ಒಂದು ವಿಷಯ ಸ್ಪಷ್ಟ ಆಗುತ್ತೆ, ಇಲ್ಲಿ ಒಂದು ದೊಡ್ಡದಾದಂತಹ ಬೌದ್ಧ ನೆಲೆ ಇತ್ತು ಅಂಥೇಳಿ. ಅಂದರೆ ಈ ಸನ್ನತಿಯ ಚಂದ್ರಲಾಂಬ ದೇವಸ್ಥಾನದ ಪರಿಸರದಲ್ಲಿ ಒಂದು ಬೌದ್ಧ ನೆಲೆ ಇತ್ತು ಅಂಥೇಳಿ. ಆ ನಂತರದಲ್ಲಿ ಸಾವಿರದ ಒಂಬೈನೂರ ಅರವತ್ತ ನಾಲ್ಕು ಅರವತ್ತೈದನೇ ಇಸ್ವಿನಲ್ಲೇ ಈ ಎಲ್ಲ ವಿಷಯಗಳನ್ನು ಇಟ್ಕೊಂಡು ಡಾಕ್ಟರ್ ಎಂ ಶೇಷಾದ್ರಿ ಅವರು ಒಂದು ಲೇಖನವನ್ನು ಬರೀತಾರೆ ಮಿಥಿಕ್ ಸೊಸೈಟಿಯ ಒಂದು ಜರ್ನಲ್ಗೆ ಅಥವಾ ಒಂದು ಪತ್ರಿಕೆಗೆ. ಅವರು ಕಂಡಂತಹ ಹಲವಾರು ವಿಷಯಗಳನ್ನು ದಾಖಲಿಸ್ತಾ ಆ ದೇವಸ್ಥಾನದ, ಅಂದರೆ ಚಂದ್ರಲಾಂಬ ದೇವಸ್ಥಾನದ ಎದುರು ಇದ್ದಂತಹ ಒಂದು ಬೇವಿನ ಮರದ ಕೆಳಗಡೆ ಒಂದು ಬೌದ್ಧ ಆಸನ, ಅಂದರೆ ಬುದ್ಧರು ಕೂತಿದ್ದಂತಹ ಆಸನದ ಒಂದು ಕಲ್ಲಿನ ಚಿತ್ರಿಕೆ ಮತ್ತು ಅದರ ಕೆಳಗಡೆ ಬುದ್ಧನ ಪಾದಗಳು ಮತ್ತು ಮೇಲ್ಗಡೆ ಬೋಧಿ ವೃಕ್ಷ ಇದ್ದಂತಹ ಒಂದು ಬಹಳ ಸುಂದರವಾದಂತಹ ಒಂದು ಕಲಾಕೃತಿ, ಕಲ್ಲಿನಿಂದ ಕಡೆದಂತಹ ಒಂದು ಕಲಾಕೃತಿ ಅವರಿಗೆ ಕಾಣುತ್ತೆ. ಅದೇ ರೀತಿಯಲ್ಲೇ ಅಲ್ಲೇ ಪಕ್ಕದಲ್ಲಿ, ಆ ದೇವಸ್ಥಾನ ಪಕ್ಕದ ಪಕ್ಕದಲ್ಲೇ ಭೀಮಾ ನದಿ ಇದೆ. ಆ ಭೀಮಾ ನದಿಯ ಪಕ್ಕದಲ್ಲೇ ಒಂದು ಪ್ರಾಚೀನ ಕಾಲದ ಬೌದ್ಧ ಸ್ತೂಪ ಇತ್ತು ಅನ್ನೋದಕ್ಕೆ ಅವರು ಅಲ್ಲಿ ದಾಖಲೆಯನ್ನು ಅಥವಾ ಅಲ್ಲಿ ಆಧಾರವನ್ನು ಕಂಡುಕೊತಾರೆ. ಅವರು ಬರೆದಂತಹ ಸಾಲುಗಳು ಈ ರೀತಿ ಇವೆ. ಪ್ರಿಯ ವೀಕ್ಷಕರೇ, ನಾವು ಈ ಸನ್ನತಿ ಕನಗನಹಳ್ಳಿಯ ಸ್ತೂಪದ ಬಗ್ಗೆ ಯಾವ ರೀತಿ ಹೊರ ಜಗತ್ತಿಗೆ ವಿಷಯಗಳು ಗೊತ್ತಾಯಿತು ಅನ್ನುವ ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ನಾವು ಮೊನ್ನೆ ಪ್ರೊಫೆಸರ್ ಎಸ್ ನಾಗರಾಜ್ ಅವರನ್ನು ಕೂಡ ಭೇಟಿಯಾಗಿದ್ವಿ. ಅವರಿಗೆ ಈಗ ತುಂಬ ವಯಸ್ಸಾಗಿದೆ, ಹಲವಾರು ವಿಷಯಗಳು ನೆನಪು ಇರೋದಿಲ್ಲ ಅವರಿಗೆ, ಅದು ನೆನಪು ಕೂಡ ಮಾಸೋಗಿದೆ. ಆದರೂ ಕೂಡ ಅವರು ಈ ಸನ್ನತಿಯ ಬಗ್ಗೆ ಬಹಳ ಒಂದು ಖಚಿತವಾದಂತಹ ವಿಷಯಗಳನ್ನು ಹೇಳಿದರು. ನೀವೇ ಕೇಳಿಸ್ಕೊಳ್ಳಿ.
ಬುದ್ಧಿಸ್ಟ್ ಸ್ತೂಪಗಳಿವೆ, ಆರು ಸ್ತೂಪ ಇದೆ ಅಲ್ಲಿ. ಉದಾಹರಣೆ ಒಂದು ಜಾಗದಲ್ಲಿ ಆರು ಸ್ತೂಪ ಅಂದರೆ ಸ್ವಲ್ಪ ದೂರ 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 ಅಲ್ಲಿ ಅಲ್ಲಲ್ಲಿ ಅಲ್ಲಿ ಒಟ್ಟಿಗೆ ಏನಿಲ್ಲ.
ಆರು ಸ್ತೂಪಗಳು.
ಒಂದು ಆರು ಸ್ತೂಪ ಇದೆ ಇದು.
ಹ್ಞೂ ಹ್ಞೂ
ಅದು ಆಗಿನ ಕಾಲದಲ್ಲಿ ಮುಖ್ಯವಾದ ಬುದ್ಧಿಸ್ಟ್ ಸೆಂಟರ್ ಆಗಿತ್ತು, ಅದರೊಳಗೆ ಅನುಮಾನ ಏನಿಲ್ಲ.
ಹ್ಞೂ
ಬುದ್ಧನ ವಿಗ್ರಹಗಳೇ ಸಿಕ್ಕಿವೆ.
ಹ್ಞೂ
ಕ್ರಿಸ್ತಪೂರ್ವ ಒಂದು ಎರಡರಿಂದ ಹಿಡಿದು ಕ್ರಿಸ್ತಪೂರ್ವ ಕ್ರಿಸ್ತ ಶಕ ಮೂರು ನಾಲ್ಕನೇ ಶತಮಾನದ ತನಕ ಅದು ಪ್ರಸಿದ್ಧವಾದಂಥ ಒಂದು ಸ್ಥಳವಾಗಿತ್ತು. ಆಮೇಲೆ ಅದರ ಪ್ರಾಮುಖ್ಯತೆ ಏನೋ ಕಾರಣದಿಂದ ಬಿಟ್ಟಾಯಿತು.
ಸರ್, ಅಲ್ಲಿ ಮೊದಲು ಯಾರು ಅದನ್ನು ಅದನ್ನು ಪತ್ತೆ ಹಚ್ಚಿದ್ದು ಯಾರು ಅಂತ?
ಯಾವುದು?
ಸನ್ನತಿನ.
ಬಹುಶಃ ನಾನೇ ಅಂತ ಕಾಣುತ್ತೆ.
ಹ್ಞೂ
ಸುಮಾರು ಒಂದು ನಲವತ್ತು ವರ್ಷದ ಹಿಂದೆ.
ಹಾಂ
ಆವಾಗ ನಾನು ಮೈಸೂರು ಯೂನಿವರ್ಸಿಟಿಯಲ್ಲಿ
ಹ್ಞೂ
ಲೆಕ್ಚರರ್ ಆಗಿದ್ದೆ.
ಓಕೆ.
ಆ ಆ ಟೈಮ್ನೊಳಗೆ ಅಲ್ಲಿಗೆ ಹೋಗಿದ್ದಾಗ ಈ ಸನ್ನತಿ ಕಣ್ಣಿಗೆ ಬೀಳ್ತಿತ್ತು.
ಹ್ಞೂ
ಅಲ್ಲಿ ನೋಡಿದ್ರೆ ಅಷ್ಟೊಂದು ಬುದ್ಧಿಸ್ಟ್ ರಿಮೈನ್ಸ್ ಇವೆ ಅಲ್ಲಿ, ನನಗೆ ಆಶ್ಚರ್ಯ ಆಗೋಗ್ಬಿಡ್ತದೆ.
ಹ್ಞೂ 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 ಹಿಂದೆ ಎಂ ಶೇಷಾದ್ರಿ ಅನ್ನೋರು ಬರೆದಿದ್ರು ಅಂತ ಅನ್ಸುತ್ತೆ ಅದ್ರ ಬಗ್ಗೆ.
ಹಾಂ, ಎಂ ಶೇಷಾದ್ರಿ ಅವರು ನಮ್ಮ ಮೇಷ್ಟ್ರು, ನಮ್ಮ ನಮ್ಮ ಪ್ರೊಫೆಸರ್.
ಹಾಂ, ಅವ್ರದ್ದು ಹಿಂದೆ ಸಿಕ್ಸ್ಟಿ ನೈನ್ಟೀನ್ ಸಿಕ್ಸ್ಟಿ ಏಯ್ಟಲ್ಲೇ ಅವರು ಒಂದು ಆರ್ಟಿಕಲ್ ಬರೆದಿದ್ರು.
ಹಾಂ ಹಾಂ ಆ ಟೈಮ್ನಲ್ಲಿ ಕೆಲಸ ಎಲ್ಲ ನಂದೇನೆ.
ಹಾಂ, ಅಲ್ಲಿದ್ದು. ಹಾಂ ಹಾಂ
ನಮ್ಮ ಮೇಷ್ಟ್ರು ಪ್ರೊಫೆಸರ್ ತಾನೇ ಅವರು, ಅವ್ರು ತಮ್ಮ ಹೆಸರಲ್ಲಿ ಪಬ್ಲಿಷ್ ಮಾಡಿದ್ರು. ನಾನೇ ಬರ್ ನಾನೇ ಒಂದಷ್ಟೆಲ್ಲ ಬರ್ಕೊಟ್ಟಿದ್ದೆ, ಇದು ಇದು ಹೀಗಿದೆ ಹೀಗಿದೆ ಅಂತ ಅಂದ್ಬಿಟ್ಟು.
ಹ್ಞೂ
ಆಮೇಲೆ ಅವರು ಬಂದು ಎಲ್ಲ ವಿಸಿಟ್ ಮಾಡಿ,
ಹ್ಞೂ
ಅವರು ತುಂಬ ಒಳ್ಳೆ ಇಂಗ್ಲೀಷು ಭಾಳ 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 ಏನು ಹೇಳಬೇಕದು, ಬ್ರೈಟ್ ಇಂಗ್ಲೀಷ್ ಬರೆಯೋರು ಅವರು.
ಹ್ಞೂ ಓಕೆ.
ತುಂಬ ಇಂಗ್ಲೀಷ್ ಚೆನ್ನಾಗಿ ಚೆನ್ನಾಗಿ ಬರೆಯೋರು ಅವರು.
ಹ್ಞೂ
ಅವರು ಪಬ್ಲಿಷ್ ಮಾಡಿದ್ರು.
ಓಕೆ.
ಅದು ಒಂಥರ ಲೋಕಪ್ರಸಿದ್ಧವಾಯಿತು ಅಂತ ಹೇಳಿ ಬೇಕಾದ್ರೆ.
ಹೌದು, ಕರೆಕ್ಟ್.
ಕೇಳಿದ್ರಲ್ಲ, ಅಂದರೆ ಇಲ್ಲಿ ಒಂದು ಅಂದರೆ ಸನ್ನತಿಯಲ್ಲಿ, ಸನ್ನತಿ ಮತ್ತು ಕನಗನಹಳ್ಳಿ ಈ ಪ್ರದೇಶದಲ್ಲಿ ಅಶೋಕ ತನ್ನ ರಾಜಧಾನಿ, ದಕ್ಷಿಣದ ರಾಜಧಾನಿ ರಾಜಧಾನಿಯನ್ನು ಕಟ್ಟಿದ್ದ ಅನ್ನುವ ಒಂದು ಅಭಿಪ್ರಾಯವನ್ನು, ಖಚಿತ ಅಭಿಪ್ರಾಯವನ್ನು ಇತಿಹಾಸಕಾರರು ಮತ್ತು ದೊಡ್ಡ ಒಬ್ಬ ತುಂಬ ಪ್ರಸಿದ್ಧವಾದಂಥ ಇಂಡೋಲಾಜಿಸ್ಟ್ ಆಗಿರುವಂಥ ಎಸ್ ನಾಗರಾಜ್ ಅವರು ಹೇಳ್ತಾರೆ. ಎಸ್ ನಾಗರಾಜ್ ಅವರು ಬರೆದಿರ್ತಕ್ಕಂಥ ಒಂದು ಪುಸ್ತಕ ಅಂದರೆ Buddhist architecture in western India ಅನ್ನುವ ಪುಸ್ತಕ ಬಹಳ ಜಗತ್ಪ್ರಸಿದ್ಧವಾದದ್ದು. ಹಾಗಾಗಿ ಅವರ ಅಭಿಪ್ರಾಯಗಳು ಬಹಳ ಮುಖ್ಯವಾಗುತ್ತೆ. ಆ ನಂತರದಲ್ಲಿ ಮತ್ತೆ ಇದರ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಲುವಂಥದ್ದು ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿನಲ್ಲಿ ಕರ್ನಾಟಕ ಯೂನಿವರ್ಸಿಟಿಯಲ್ಲಿದ್ದಂತಹ ಡಾಕ್ಟರ್ ಪಿ ಬಿ ದೇಸಾಯಿ ಅನ್ನುವ ಒಬ್ಬ ಇತಿಹಾಸಕಾರರು, ಅವರು ಕೂಡ ಒಂದು ಇದರ ಬಗ್ಗೆ ಲೇಖನವನ್ನು ಬರೀತಾರೆ. ಎ ನ್ಯೂ ಬುದ್ಧಿಸ್ಟ್ ಸೆಂಟರ್ ಅನ್ನುವ ಒಂದು ತಲೆಬರಹದ ಲೇಖನವನ್ನು ಬರೆದು ಅವರು ಹೇಳ್ತಾರೆ, ಈ ಒಂದು ಸನ್ನತಿಯ ಬೌದ್ಧ ನೆಲೆ ಕರ್ನಾಟಕದ ಅತಿ ದೊಡ್ಡ ಬೌದ್ಧ ನೆಲೆ ಆಗಿತ್ತು ಅಂತ ಹೇಳಿ. ಈ ರೀತಿ ಅವರು ಬರೆಯೋದು ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿನಲ್ಲಿ. ನಂತರದಲ್ಲಿ ಸುಮಾರು ಒಂದು ಹತ್ತು ಹದಿನೈದು ವರ್ಷ ಇದರ ಬಗ್ಗೆ ಯಾವುದೇ ಕೆಲಸಗಳು ಆದಂತೆ ಕಾಣೋದಿಲ್ಲ. ಆದರೆ ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿನಲ್ಲಿ ಯಾವಾಗ ಬ್ರಿಟನ್ನಿಂದ ಜೇಮ್ಸ್ ಹೌವೆಲ್ ಅನ್ನುವ ಒಬ್ಬ ವಿದ್ವಾಂಸರು ಇಲ್ಲಿಗೆ ಬರ್ತಾರೆ. Society for South Asian Studies ಅನ್ನೋ ಒಂದು ಸಂಸ್ಥೆಯ ಫೆಲೋಶಿಪ್ ಮೂಲಕ ಇಲ್ಲಿ ಬಂದು ಇಲ್ಲಿಯ ಕೆಲವು ವಿದ್ವಾಂಸರುಗಳ ಜೊತೆಗೆ ಅವರು ಈ ಸನ್ನತಿಯ ಮತ್ತು ಕನಗನಹಳ್ಳಿ ಬೌದ್ಧ ನೆಲೆಯನ್ನು ಸಂಶೋಧನೆ ನಡೆಸ್ತಾರೆ. ಸ್ನೇಹಿತರೆ, ಈ ಸಂಶೋಧನೆಗೂ ಕೂಡ ಮೂಲ ಕಾರಣ ಅಥವಾ ಮೂಲ ಸೂಚನೆಯನ್ನು ಕೊಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಏನು ಡಾಕ್ಟರ್ ಎಂ ಶೇಷಾದ್ರಿ ಅವರು ಲೇಖನವನ್ನು ಬರೆದಿರ್ತಾರೆ. ಅವರು ಒಂದು ಅಲ್ಲಿದ್ದಂತಹ ಪರಿಸರವನ್ನು ಗಮನಿಸಿ, ಸನ್ನ ಸನ್ನತಿಯ ಸುತ್ತಮುತ್ತ ಪಲಿ ಪರಿಸರವನ್ನು ಗಮನಿಸಿ ಅಲ್ಲಿ ಎರಡು ದೊಡ್ಡದಾದಂತಹ ದಿಬ್ಬಗಳು ಇದ್ದದ್ದನ್ನು ನೋಡಿ, ಆ ದಿಬ್ಬಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಈ ದಿಬ್ಬದ ಒಳಗಡೆ ಯಾವುದೋ ಒಂದು ಬೌದ್ಧ ಸ್ತೂಪ ಇರಬಹುದು ಹಳೆ ಕಾಲದ್ದು ಅನ್ನೋ ಒಂದು ಅಭಿಪ್ರಾಯಕ್ಕೆ ಬಂದಿರ್ತಾರೆ. ಅಂದರೆ ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆನೇ ಕಟ್ಟಿದ್ದಂತಹ ಒಂದು ಬೌದ್ಧ ಸ್ತೂಪ ಈ ಒಂದು ದಿಬ್ಬದ ಒಳಗಡೆ ಇರಬಹುದು ಅನ್ನುವ ಒಂದು ಸೂಚನೆಯನ್ನು ಅವರು ತಮ್ಮ ಲೇಖನದಲ್ಲಿ ಕೊಟ್ಟಿರ್ತಾರೆ. ಬಹುಶಃ ಆ ದಿಬ್ಬದಲ್ಲಿ ಅಗೆತವನ್ನು ಮಾಡಿದರೆ, ಅಂದರೆ ಎಕ್ಸ್ಕವೇಷನ್ ಮಾಡಿದರೆ ಖಂಡಿತವಾಗಿಯೂ ಒಂದು ಪ್ರಾಚೀನ ಕಾಲದ ಬೌದ್ಧ ಸ್ತೂಪ ನಮಗೆ ಹೊರಗಡೆ ಕಾಣಿಸ್ಬೋದು ಮತ್ತು ಆ ಕಾಲದ ಬೌದ್ಧ ಕಲೆ, ಸಂಸ್ಕೃತಿ ಇತ್ಯಾದಿಗಳ ಬಗ್ಗೆ ನಮಗೆ ಬಹಳಷ್ಟು ವಿಷಯಗಳು ಗೊತ್ತಾಗ್ಬೋದು ಅನ್ನುವ ವಿಷಯವನ್ನು ಕೂಡ ಅವರು ತಮ್ಮ ಲೇಖನದಲ್ಲಿ ಬರೆದಿರ್ತಾರೆ. ಅದರ ಪ್ರಕಾರನೇ ನಂತರದಲ್ಲಿ ಜೇಮ್ಸ್ ಹೋವೆಲ್ ಅನ್ನುವ ಈ ಒಬ್ಬ ವಿದೇಶಿ ಸಂಶೋಧಕ ವಿದ್ವಾಂಸ ಬಂದು ಇಲ್ಲಿ ಬಹಳ ವ್ಯವಸ್ಥಿತವಾದಂತಹ ಒಂದು ಉತ್ಖನನವನ್ನು ಅಥವಾ ಅಗೆತವನ್ನು ಮಾಡ್ತಾರೆ. ಸೊ ಜೇಮ್ಸ್ ಹೋವೆಲ್ ಅವರು ಬಂದ ನಂತರ, ಅವರು ಬಂದ ಮೇಲೆ ಇಲ್ಲಿನ ಸ್ಥಳೀಯ ಎ ಎಸ್ ಐ ಅಂದರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಏನು ಪುರಾತತ್ವ ಇಲಾಖೆ ಇದೆ, ಅದರ ಒಂದು ಸಹಯೋಗದೊಂದಿಗೆ ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿನಲ್ಲಿ ಇವತ್ತಿನ ಕನಗನಹಳ್ಳಿಯಲ್ಲಿ, ಅಂದರೆ ಎಲ್ಲಿ ಇದೀ ಒಂದು ದಿಬ್ಬಗಳಿತ್ತು, ಆ ದಿಬ್ಬಗಳಿದ್ದಂತಹ ಜಾಗದಲ್ಲಿ ಉತ್ಖನನವನ್ನು ಅಂದರೆ ಎಕ್ಸ್ಕವೇಷನನ್ನು ಅಲ್ಲಿ ನಡೆಸ್ತಾರೆ. ಆ ಒಂದು ಎಕ್ಸ್ಕವೇಷನ್ ಮೂಲಕ ಇವತ್ತು ಇಡೀ ಜಗತ್ತಿಗೆ ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ನಿರ್ಮಾಣವಾಗಿದ್ದಂತಹ ಒಂದು ಬೌದ್ಧ ಸ್ತೂಪ ಕಾಣಿಸ್ಕೊಳ್ಳುತ್ತೆ. ಈ ಒಂದು ಎಕ್ಸ್ಕವೇಷನ್ ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಎಂಬತ್ತೊಂಬತ್ತನೇ ಇಸ್ವಿಯ ನಡುವೆ ಕೆಲವಾರು ಹಂತಗಳಲ್ಲಿ ನಡೀತದೆ. ಅದೇ ಸಮಯದಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿಲಿ ಇಸ್ವಿನಲ್ಲಿನೇ ನಮ್ಮ ಎ ಎಸ್ ಐ ಕಡೆಯಿಂದ ಇನ್ನೊಂದು ಎಕ್ಸ್ಕವೇಷನ್ ಕೂಡ ನಡೆಯುತ್ತೆ. ಅದು ಪಕ್ಕದಲ್ಲೇ ಸನ್ನತಿಯ ಹಿಂದ್ಗಡೆ ಇರ್ತಕ್ಕಂತಹ, ಅಂದರೆ ಭೀಮಾ ನದಿಯ ಕಡೆಗೆ ಇರ್ತಕ್ಕಂತಹ ಒಂದು ಪ್ರದೇಶ. ಅದನ್ನು ಅಲ್ಲಿನ ಜನ ಸೇತುರಾಜನ ಕಟ್ಟೆ ಅಂತ ಹೇಳ್ತಿರ್ತಾರೆ. ಈ ಸೇತುರಾಜನ ಕಟ್ಟೆ ಸುಮಾರು ಇನ್ನೂರ ಹನ್ನೆರಡು ಎಕರೆ ಪ್ರದೇಶದಲ್ಲಿ ಇದ್ದಂತಹ ಒಂದು ಪ್ರಾಚೀನ ಕಾಲದ ಕೋಟೆ. ಇದನ್ನು ರಣಮಂಡಲ ಅಂತ ಕೂಡ ಕರೀತಾರೆ. ರಣಮಂಡಲ ಅಂದರೆ ಅಲ್ಲಿ ಹಿಂದಿನ ಕಾಲದಲ್ಲಿ ಯುದ್ಧ ನಡೆಸ್ತಿದ್ರು ಅನ್ನುವ ಒಂದು ಅಭಿಪ್ರಾಯವನ್ನು ಅಲ್ಲಿ ಜನ ಹೇಳ್ತಾ ಇರ್ತಾರೆ. ಆದರೆ ಇವತ್ತು ಆ ಸೇತುರಾಜನ ಕಟ್ಟೆ, ಯಾಕಂದರೆ ಅಲ್ಲಿ ನಂತರದಲ್ಲಿ ಉತ್ಖನನ ನಡೆದ ಮೇಲೆ ಆ ಒಂದು ಎಂಬತ್ತಾರನೇ ಇಸ್ವಿನಲ್ಲಿ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಅಗೆತವನ್ನು ನಡೆದಾಗ ಅಲ್ಲಿ ನಾಲ್ಕು ಕಾಲಗ ನಾಲ್ಕು ಹಂತಗಳಲ್ಲಿ, ನಾಲ್ಕು ಪದರಗಳಲ್ಲಿ ಬೇರೆ ಬೇರೆ ಕಾಲಘಟ್ಟದ ವಿಷಯ ಏನು ಅಂಶಗಳು ಅಥವಾ ಅಲ್ಲಿನ ಪಳೆಯುಳಿಕೆಗಳು ಕಾಣ್ತವೆ. ಒಂದು ಶಿಲಾಯುಗದ ಕಾಲದ್ದು, ಆನಂತರದಲ್ಲಿ ಮೌರ್ಯರ ಕಾಲದ್ದು, ಆನಂತರದಲ್ಲಿ ಶಾತವಾಹನರ ಕಾಲದ್ದು, ಹೀಗೆ ಅಲ್ಲಿ ಹಲವಾರು ಪ್ರಾಚೀನ ಕಾಲದ ನಾಣ್ಯಗಳಿರ್ಬೋದು, ತಾಮ್ರ ಮತ್ತು ಸೀಸದ ನಾಣ್ಯಗಳು ಸಿಗ್ತವೆ, ಮಡಕೆಯ ಚೂರುಗಳು, ಮಡಕೆಯ ವಸ್ತುಗಳು, ಅದೇ ರೀತಿಯಾಗಿ ಬೀಡ್ಸ್ಗಳು, ಈ ಮಣಿಸರಗಳು, ಹೀಗೆ ನಾನಾ ಥರದ ವಿಷಯಗಳನ್ನು ಅಲ್ಲಿ ಸಂಶೋಧಕರು ಕಂಡುಕೊಳ್ತಾರೆ. ಇವತ್ತು ಈ ಒಂದು ಸೇತುರಾಜನ ಕಟ್ಟೆಯ ಬಗ್ಗೆ ವಿದ್ವಾಂಸರಾದಂಥ ಕೆ ವಿ ರಮೇಶ್ ಅವರು ಹೇಳೋದೇನೆಂದರೆ, ಇದು ಸೇತುರಾಜನ ಕಟ್ಟೆಯಲ್ಲ, ಶಾತವಾಹನರ ಕೋಟೆ. ಈ ಶಾತವಾಹನರ ಕೋಟೆಯನ್ನೇ ನಂತರ ಜನ ಸೇತುರಾಜನ ಕಟ್ಟೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಶಾತವಾಹನರ ಕಾಲದಲ್ಲಿ ಇದ್ದಂಥ ಮತ್ತು ಮೌರ್ಯರ ಕಾಲದಲ್ಲಿ ಇದ್ದಂಥ ಕೆಲವು ಬೌದ್ಧ ಸಂಸ್ಕೃತಿಗೆ ಸಂಬಂಧಪಟ್ಟಂತಹ ಕೆಲವು ವಸ್ತುಗಳು ಕೂಡ ಅಲ್ಲಿ ಸಿಗ್ತವೆ ಅನ್ನೋದು ಬಹಳ ವಿಶೇಷ. ಆದರೆ ಅದರ ಬಗ್ಗೆ ಹೆಚ್ಚು ಸಂಶೋಧನೆ ಇನ್ನೂ ಕೂಡ ಆ ಜಾಗದಲ್ಲಿ ಆಗಬೇಕಾಗಿದೆ. ಇವತ್ತು ಆ ಪ್ರದೇಶ ಹೇಗಾಗಿದೆ ಅಂತ ಹೇಳಿದರೆ, ತುಂಬ ಅಲ್ಲಿ ಒಂದು ಮುಳ್ಳುಕಂಟಿಗಳು ಬೆಳೆದು ಅಲ್ಲಿ ಒಂದು ಒಂದು ರೀತಿಯ ಕಾಡಿನ ವಾತಾವರಣ ಇದೆ. ಸುತ್ತಮುತ್ತ ಜಾಗದಲ್ಲಿ ರೈತರು ಹೊಲಗಳನ್ನು ಅಥವಾ ಬೇರೆ ಬೇರೆ ಬೆಳೆಗಳನ್ನು ಬೆಳೀತಾರೆ. ಆದರೆ ಈಗ ಒಂದಷ್ಟು ಜಾಗವನ್ನು ಅಲ್ಲಿ ಎ ಎಸ್ ಐ ಖರೀದಿ ಮಾಡಿ ಅಲ್ಲಿ ಸಂಶೋಧನೆಗೆ ಅಂಥೇಳಿ ಮೀಸಲಿಟ್ಟಿದೆ. ಸೊ ಈ ರೀತಿಯಾಗಿ ಅಲ್ಲಿದ್ದಂತಹ ಪ್ರಾಚೀನ ಕಾಲದ ಈ ರಣಮಂಡಲ ಅಥವಾ ಶಾತವಾಹನರ ಕಾಲದ ಕೋಟೆ, ಆನಂತರ ಈ ಚಂದ್ರಲಾಂಬ ದೇವಸ್ಥಾನ ಮತ್ತು ಪಕ್ಕದಲ್ಲಿ ನಡೆದಂತಹ ಈ ಕನಗನಹಳ್ಳಿಯ ಬೌದ್ಧ ಸ್ತೂಪ, ಇವೆಲ್ಲವನ್ನು ಸೇರಿದಾಗ ಈ ಪ್ರದೇಶ ಬಹಳ ದೊಡ್ಡದಾದಂತಹ ಒಂದು ಪ್ರಾಚೀನ ಬೌದ್ಧ ನೆಲೆಯಾಗಿತ್ತು ಅನ್ನುವ ಒಂದು ತೀರ್ಮಾನಕ್ಕೆ ಯಾರಾದರೂ ಕೂಡ ಬರಬಹುದು. ಆದರೆ ಇಲ್ಲಿ ಒಂದು ವಿಷಯ ಏನಂತ ಹೇಳಿದರೆ, ಅದುವರೆಗೆ ಸಂಶೋಧನೆ ಮಾಡಿದ್ದ ಎಲ್ಲರೂ ಕೂಡ ಅಂದ್ಕೊಂಡಿದ್ದು ಮತ್ತು ಎಲ್ಲರೂ ಕೂಡ ದಾಖಲಿಸಿದ್ದು ಏನಂತ ಹೇಳಿದರೆ, ಅಲ್ಲಿರ್ತಕ್ಕಂಥ ಬೌದ್ಧ ಸ್ತೂಪಗಳನ್ನು ಅಥವಾ ಬೌದ್ಧ ನೆಲೆಯನ್ನು ಸ್ಥಾಪಿಸಿದ್ದು ಶಾತವಾಹನರು. ಅದಕ್ಕಿಂತ ಹಿಂದಿನ ಯಾವುದು ಕೂಡ ಅವರಿಗೆ ಆ ಪುರಾವೆಗಳು ಸಿಕ್ಕಿರಲಿಲ್ಲ. ಈ ಒಂದು ರಣಮಂಡಲದಲ್ಲಿ ನಡೆದಂತಹ ಒಂದು ಅಗೆತದಲ್ಲಿ ಅಂತಹ ಕೆಲವು ಅಂಶಗಳು ಸಿಕ್ಕರೂ ಕೂಡ, ಅಂದರೆ ಶಾತವಾಹನರಿಗೂ ಹಿಂದಿನ ಕಾಲದ ವಿ ಏನು ವಸ್ತುಗಳು ಸಿಕ್ಕಿದ್ರೂ ಕೂಡ ಅದನ್ನು ತುಂಬ ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿರಲಿಲ್ಲ. ಆದರೆ ನಿಜವಾಗಿಯೂ ಕೂಡ ಇದು ಅಶೋಕನ ಕಾಲದ್ದು ಅಥವಾ ಶಾತವಾಹನವರಿಗೂ ಹಿಂದಿನ ಕಾಲದ್ದು, ಮೌರ್ಯರ ಕಾಲದ್ದು ಅಂತ ತಿಳ್ಕೊಂಡಿದ್ದು ಮಾತ್ರ ಬಹಳ ವಿಶೇಷವಾದ ಒಂದು ಘಟನೆಯ ಮೂಲಕ. ಆ ಘಟನೆ ಏನಪ್ಪ ಅಂತ ಹೇಳಿದರೆ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿ ಫೆಬ್ರವರಿ ಎರಡನೇ ತಾರೀಕು ನಮ್ಮ ಅಂದರೆ ಎ ಎಸ್ ಐನ ಕರ್ನಾಟಕದ ಅಧಿಕಾರಿಗಳಾಗಿದ್ದಂತಹ ಜೆ ವರಪ್ರಸಾದ್ ರಾವ್ ಮತ್ತು ವಿ ಶಿವವರ್ಮ ಅವರಿಗೆ ಹೈದರಾಬಾದ್ನಿಂದ ಒಂದು ಕರೆ ಬರುತ್ತೆ. ಹೈದರಾಬಾದ್ ಎ ಎಸ್ ಐ ಅಧಿಕಾರಿಗಳಿಂದ. ಅಲ್ಲಿ ಸಾಗರ್ ಅನ್ನೋರು ಒಂದು ಸಂದೇಶವನ್ನು ಕಳಿಸ್ತಾರೆ.
ಚಂದ್ರಲಾಂಬ ದೇವಸ್ಥಾನ ಬಿದ್ದೋಗಿದೆ, ಅದನ್ನು ಮತ್ತೆ ಮರುನಿರ್ಮಾಣ ಮಾಡಲಿಕ್ಕೆ ಅಲ್ಲಿ ಜನ ತೊಡಗಿದ್ದಾರೆ. ಅದೇ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಪಕ್ಕದಲ್ಲಿದ್ದ ಒಂದು ಮೂರ್ತಿಯನ್ನು ಕೂಡ ಎತ್ತಿ ಹಾಕ್ತಾ ಇದ್ದಾರೆ, ಅದು ಮುರಿದೋಗಿರೋ ಕಾರಣಕ್ಕೆ. ನೀವು ಕೂಡಲೇ ಅಲ್ಲಿಗೆ ಹೋಗಿ ಅಲ್ಲಿ ಏನಾದ್ರು ಹೊಸ ವಿಷಯಗಳು ಸಿಗ್ಬೋದು ಅನ್ನೋ ಒಂದು ಸಂದೇಶವನ್ನು ಕಳಿಸ್ತಾರೆ. ತಕ್ಷಣದಲ್ಲಿ ಈ ಜೆ ವರಪ್ರಸಾದ್ ರಾವ್ ಮತ್ತು ಶಿವವರ್ಮ ಅಲ್ಲಿಗೆ ಹೋಗ್ತಾರೆ. ಫೆಬ್ರವರಿ ಎರಡನೇ ತಾರೀಕು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಅಲ್ಲಿ ಹೋದಾಗ ಅಲ್ಲಿ ಅವ್ರು ಏನೇನು ಮಾಡ್ತಾರೆ ಅದನ್ನೆಲ್ಲ ಇವರು ಗಮನಿಸ್ತಾರೆ ಹತ್ತಿರದಿಂದ. ಆವಾಗ ಈ ಚಂದ್ರಲಾಂಬ ದೇವಸ್ಥಾನದ ಪಕ್ಕದಲ್ಲೇ ಒಂದು ಕಾಳಿಕಾ ಗುಡಿ ಇದೆ. ಆ ಕಾಳಿಕಾ ದೇವಿಯ ಕೂಡ ಅದು ಮುರಿದೋಗಿರುತ್ತೆ, ಅದನ್ನು ಜನ ಎತ್ತಿ ಹಾಕ್ತಾ ಇರ್ತಾರೆ. ಆಗ ಎತ್ತಿ ಹಾಕುವಾಗ ಆ ಒಂದು ಕಾಳಿಕಾ ವಿಗ್ರಹ ದೇವಿಯನ್ನು ಒಂದು ದೊಡ್ಡ ಚಪ್ಪಡಿಯ ಮೇಲೆ ಕೂರಿಸಿರ್ತಾರೆ. ಆ ಚಪ್ಪಡಿ ಕಲ್ಲನ್ನು ಎತ್ತುವಾಗ ಹತ್ತಿರದಿಂದ ಈ ಇಬ್ಬರು ಸಂಶೋಧಕರು ನೋಡ್ತಾರೆ, ಅದರಲ್ಲಿ ಏನೋ ಬರೆದಿರುತ್ತೆ, ಅಕ್ಷರಗಳು ಕಾಣ್ತವೆ. ಆವಾಗ ಅದನ್ನು ಹತ್ತಿರದಿಂದ ಅವರಿಗೆ ನಿಲ್ಲಿಸಿ ಅದನ್ನು ಸರಿಯಾಗಿ ನೋಡಿದಾಗ ಅಲ್ಲಿ ಸುಮಾರು ಸಾಲುಗಳು ಬರೆದಿರುವಂಥದ್ದು ಗೊತ್ತಾಗುತ್ತೆ. ಹಾಗಾಗಿ ಇವರು ಇದ್ಯಾವುದೋ ಒಂದು ಪ್ರಾಚೀನ ಶಾಸನ ಇರ್ಬೋದು ಅನ್ನೋ ಒಂದು ಅಂಶ ಅವರಿಗೆ ಹೊಳೀತದೆ. ಆವಾಗ ಅದನ್ನು ತಿರುಗಿಸಿ ನೋಡಿದಾಗ ಅದರಲ್ಲಿ ಇನ್ನೂ ಜಾಸ್ತಿ ಅಕ್ಷರಗಳು ಇರ್ತವೆ. ಆವಾಗ ಆ ಕಲ್ಲನ್ನು ಅವರು ತೆಗೆದಿರಿಸಿ ಸುರಕ್ಷಿತವಾಗಿ ಇಡ್ತಾರೆ. ಮತ್ತು ಫೆಬ್ರವರಿ ಐದನೇ ತಾರೀಕು ಇಬ್ಬರು ಕೂತ್ಕೊಂಡು, ಇವರಿಗೆ ಆ ಭಾಷೆ ಅರ್ಥ ಆಗೋದಿಲ್ಲ, ಆ ಲಿಪಿ ಅರ್ಥ ಆಗೋದಿಲ್ಲ, ಹಾಗಾಗಿ ಅದನ್ನು ಅವರು I copying ಮಾಡ್ತಾರೆ. I copy ಅಂದರೆ ಅದನ್ನು ನೋಡಿ ಹೇಗಿದೆಯೋ ಹಾಗೇ ಪ ಪೇಪರ್ ಮೇಲೆ ಬರಿತಾ ಹೋಗ್ತಾರೆ. ಅದನ್ನು ನಂತರದಲ್ಲಿ ದೊಡ್ಡ ಇತಿಹಾಸಕಾರ ಆಗಿರ್ತಂಥ ಆರ್ ಎಸ್ ರಾವ್ ಅವರ ಗಮನಕ್ಕೆ ಬರುತ್ತೆ. ಅವರು ಅದನ್ನು ನೋಡಿದ ತಕ್ಷಣದಲ್ಲಿ ಅವರು ಹೇಳ್ತಾರೆ, ಇದು ಅಶೋಕನ ಶಾಸನ ಅಂಥೇಳಿ. ಸ್ನೇಹಿತರೆ, ಖಂಡಿತವಾಗಿಯೂ ಅಲ್ಲಿ ಆ ದೇವಸ್ಥಾನದ ದೇವಿಯ ವಿಗ್ರಹದ ಪೀಠದಲ್ಲಿ ಇದ್ದಂತಹ ಕಲ್ಲು ಸುಮಾರು ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಸಾಮ್ರಾಟ್ ಅಶೋಕ ಸನ್ನತಿಗೆ ಬಂದು ಬರೆಸಿದ್ದಂತಹ ಒಂದು ಶಿಲಾಶಾಸನ ಅಥವಾ ಧಮ್ಮ ಶಾಸನವಾಗಿರುತ್ತೆ. ಅದು ಅದು ಬಹಳ ಮುಖ್ಯವಾದಂತಹ ಶಾಸನ. ಯಾಕೆ ಅಂತ ಹೇಳಿದರೆ, ಕರ್ನಾಟಕದಲ್ಲಿ ಬಹಳಷ್ಟು ಅಶೋಕನ ಶಿಲಾಶಾಸನಗಳು ಬ್ರಹ್ಮಗಿರಿ ಅಥವಾ ಮಸ್ಕಿ ಇಲ್ಲೆಲ್ಲ ಸಿಕ್ಕಿದಾವೆ. ಆದರೆ ಅವೆಲ್ಲವನ್ನು ಕೂಡ ಮೈನರ್ ರಾಕ್ ಎಡಿಕ್ಟ್ಸ್ ಅಂತ ಕರೀತಾರೆ, ಅಂದರೆ ಕಿರು ಶಾಸನಗಳು ಅಂಥೇಳಿ. ಆದರೆ ಒಂದು ದೊಡ್ಡ ಶಾಸನ ಅಂತ ಸಿಕ್ಕಿರುವಂಥದ್ದು, ಮೇಜರ್ ಇನ್ಸ್ಕ್ರಿಪ್ಷನ್ ಅಂತ ಸಿಕ್ಕಿರುವಂಥದ್ದು ಅದು ಸನ್ನತಿಯಲ್ಲಿ ಈ ರೀತಿಯಲ್ಲಿ ಸಿಕ್ಕಂತಹ ಅಶೋಕನ ಶಾಸನ. ಆ ಶಾಸನ ಕನಗನಹಳ್ಳಿಯ ಒಂದು ಮಹಾಸ್ತೂಪ ಏನಿದೆ, ಆ ಒಂದು ಮಹಾಚೈತ್ಯ ಅದರ ಎದುರು ಭಾಗದಲ್ಲಿ ಇವತ್ತಿಗೂ ಕೂಡ ನಿಲ್ಲಿಸಲಾಗಿದೆ. ಇದರ ಮೂಲಕ ಇತಿಹಾಸಕಾರರಿಗೆ ಮತ್ತು ಸಂಶೋಧಕರಿಗೆ ತಿಳಿದು ಬರುವಂತಹ ಒಂದು ದೊಡ್ಡ ವಿಷಯ ಏನಂತ ಹೇಳಿದರೆ, ಈ ಸನ್ನತಿ ಮತ್ತು ಕನಗನಹಳ್ಳಿಯ ಬೌದ್ಧ ನೆಲೆ ಶಾತವಾಹನರ ಕಾಲದ್ದಲ್ಲ, ಅದಕ್ಕೂ ಹಿಂದಿನ ಮೌರ್ಯ ಕಾಲದ ಒಂದು ಬೌದ್ಧ ನೆಲೆ ಅಂಥೇಳಿ. ಆ ನಂತರದಲ್ಲಿ ಮತ್ತಷ್ಟು ತೊಂಬತ್ಮೂರು ತೊಂಬತ್ನಾಲ್ಕನೇ ಇಸ್ವಿನಲ್ಲೂ ಕೂಡ ಮತ್ತೊಂದು ಸರಿ ಅಲ್ಲಿ ಉತ್ಖನನಗಳಾಗುತ್ತೆ. ಆ ನಂತರದಲ್ಲಿ ಎರಡು ಸಾವಿರದ ಒಂದು, ಎರಡು ಸಾವಿರದ ಎರಡು, ಮೂರು, ನಾಲ್ಕನೇ ಇಸ್ವಿವರೆಗೂ ಕೂಡ ಅಲ್ಲಿ ಸಾಕಷ್ಟು ಸಂಶೋಧನೆಗಳು ನಡೆಯುತ್ತೆ. ಇವತ್ತು ಸನ್ನತಿ ಕನಗನಹಳ್ಳಿ ಬಗ್ಗೆ ಬಹಳಷ್ಟು ಸಂಶೋಧನಾ ವರದಿಗಳು, ಪುಸ್ತಕಗಳು, ಉಲ್ಲೇಖಗಳು ಬಹಳಷ್ಟಾಗಿದೆ. ಕೇವಲ ಕನ್ನಗನಹಳ್ಳಿಯ ಸ್ತೂಪದ ಬಗ್ಗೆನೇ ಮೋನಿಕಾ ಜನ್ ಎನ್ನುವ ಒಬ್ಬ ಜರ್ಮನ್ ವಿದ್ವಾಂಸೆ ಅವರು ಕೂಡ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಅದೇ ರೀತಿ ಎ ಎಸ್ ಐನಿಂದ ಪ್ರಕಟವಾಗಿರುವಂಥ ಒಂದು ಪುಸ್ತಕದಲ್ಲಿ ಪುರಾತತ್ವ ವಿಜ್ಞಾನಿ ಆಗಿರುವ ಕೆ ಪಿ ಪೂಣಚ್ಚ ಅವರು ಒಂದು ಬಹಳ ಉದ್ಗ್ರಂಥವನ್ನು ರಚಿಸಿದ್ದಾರೆ, ಆ ಒಂದು ಕನಗನಹಳ್ಳಿ ಸ್ತೂಪದಲ್ಲಿ ಏನೇನಿದೆ ಅಂತ ಹೇಳಿ. ಈ ಸನ್ನತಿ ಮತ್ತು ಕನಗನಹಳ್ಳಿ ಮಹಾಸ್ತೂಪದಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮತ್ತೆ ಮತ್ತೆ ನೋಡ್ತಾ ಇರಿ Kannada Planet. ನಮಸ್ಕಾರ.